Welcome welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನನ್ನ ಈ ವ್ಲಾಗ್ನ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ರೆಡಿಯಾಗಿ ನಿಂತಿದ್ದೀನಿ ಅಂತ ಅನ್ಕೋಬೇಡಿ. ದೇವಸ್ಥಾನಕ್ಕೆ, ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ನೆಕ್ಸ್ಟ್ ಹಿಂದಿನ ವ್ಲಾಗಲ್ಲೇ ಹೇಳಿದ್ದೆ ನಿಮಗೆ. ನೆಕ್ಸ್ಟ್ ನಮ್ಮ ಮನೆ ದೇವರು ಅಂದರೆ ನನ್ನ ಗಂಡನ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳಿ. ಸೊ ಇವತ್ತು ಹೋಗೋಣ ಅಂತ ಹೇಳಿ ಹೊರಟಿದ್ದೀನಿ. ಅದು ಯಾವ ದೇವಸ್ಥಾನ ಅಂತ ಹೇಳ್ತೀನಿ ಬನ್ನಿ. ಕುರುವತ್ತಿ ಬಸವೇಶ್ವರ ದೇವಸ್ಥಾನ ಅಂತ ಹೇಳಿ. ಸೊ ಈಗ ನಾವಿಬ್ಬರು, ನಾನು ರಾಜು ಇಬ್ಬರು ಹೊರಟಿದ್ದೆ ನೋಡ್ರಿ. ಹಿಂದೆ ಒಂದು 2-3 ಡೇಸ್ ರಾಜು ಹೋಗಿ ಬಂದರು ಫ್ಯಾಮಿಲಿ ಒಟ್ಟಿಗೆ. ಫ್ಯಾಮಿಲಿ ಒಟ್ಟಿಗೆ ಹೋಗಬೇಕು ಅಂತ ಹೇಳಿದ್ನಲ್ಲ, ಹಾಗಾಗಿ ಫ್ಯಾಮಿಲಿ ಒಟ್ಟಿಗೆ
ಅದಕ್ಕೆ ಇವಾಗ ಇವ್ರ ಫ್ಯಾಮಿಲಿ ಬಂತು ನೋಡಿ ಅಲ್ಲಿ ದಾರಿಲಿ, ಅವ್ರ ಫ್ಯಾಮಿಲಿ ಜೊತೆ ಒಟ್ಟಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಅವ್ರು ಬರಲಿಲ್ಲ,
ನಂಗೆ ಹೋಗೋಕ್ಕಾಗಲಿಲ್ಲ ಅನ್ನೋದಕ್ಕೆ ರಾಜು ಅಷ್ಟೇ ಹೋಗಿ ಬಂದಿದ್ರು, ಮತ್ತು ನಾನು ಹೋಗಿರಲಿಲ್ಲ ಅಂತ ಹೇಳಿ ನಾನು ಅವರು ಇವತ್ತು ಪ್ಲ್ಯಾನ್ ಮಾಡಿಕೊಂಡು ಸೊ ಹೋಗಿ ಬಂದ್ರಾಯ್ತು ಅಂತ ಹೋಗ್ತಾ ಇದ್ವಿ ನೋಡ್ರಿ. ಆನ್ the way Tungabhadra
ನೋಡಿ, ಇದೆ ನದಿ, ಇದೇ ನದಿ ಬಂದು ಆ ದೇವಸ್ಥಾನದ ಹತ್ರನೂ ಹರಿಯುತ್ತೆ. ಎಷ್ಟು ಸಖತ್ತಾಗಿ ಎಷ್ಟು ಕ್ಲೀನಾಗಿದೆ, ಅಷ್ಟು ದೊಡ್ಡ ನದಿ ಇದೆ ನೋಡಿ. ಇಷ್ಟು ಒಳ್ಳೆ ನೀರು ಬಂದಿದೆ.
ನೀರು ಸಹ ಭಾಳ ಕ್ಲೀನಾಗಿತ್ತು.
ಈ
ಲಾಸ್ಟ್ ಟೈಮ್ ಇವ್ರು ಹೋದಾಗ ಅಷ್ಟು ಕ್ಲೀನ್ ಇರಲಿಲ್ಲ ಅಂತ ಹೇಳಿದರು.
ಮಳೆ ಬಂದು ಒಂದು 2 ದಿವಸನೇ ಆಗಿತ್ತು, ಸೊ ಹಂಗಾಗಿ ನೀರು ಅಷ್ಟು ಕ್ಲೀನ್ ಇರಲಿಲ್ಲ.
ಬಟ್ ಈ ಸಲ
ಬಟ್ ಇವಾಗ ನೋಡಿದ್ರೆ ಭಯಂಕರ ಕ್ಲೀನ್ ಇದೆ,
ಅದೇ ಕ್ಲೀನಾಗಿ ಒಂಥರ ಏನಂತ ಹೇಳ್ತಾರೆ,
ಸಖತ್ ಕುಡಿಯೋ ನೀರು ಥರ ಅಷ್ಟು ಫಿಲ್ಟರ್ ಆಗಿ ಚೆನ್ನಾಗಿತ್ತು.
ಕ್ಲೀನಾಗಿ ಚೆನ್ನಾಗಿತ್ತು. ಸೊ ಹಂಗೆ ಅಲ್ಲೇ ಒಂದೆರಡು ರೀಲ್ಸು ಫೋಟೋಸ್ ತೊಗೊಂಡು ಒಂಚೂರು ವಿಡಿಯೋ ಒಂದು ಸ್ವಲ್ಪ ಮಾಡಿಕೊಂಡು ಹಿಂಗೆ ಒಂದು ಸ್ವಲ್ಪ ಹೊತ್ತು ಮುಖ ಗಿಖ ತೊಳ್ಕೊಂಡು ಕಾಲು ಗೀಲು ತೊಳ್ಕೊಂಡು ದರ್ಶನಕ್ಕೆ ಹೋದ್ರಾಯ್ತು ಅಂಥೇಳಿ ಇಬ್ಬರು ಫ್ರೆಶ್ ಆಗಿ ಸ್ವಲ್ಪ ಇನ್ನೇನು ದರ್ಶನಕ್ಕೆ ಹೋಗೋಣ ಅಂತ ಅನ್ಕೊತಾ ಇದ್ವಿ. ಅಷ್ಟರಲ್ಲಿ ಪಕ್ಕದಲ್ಲಿ ಇವ್ರಿಗೆ ಫಿಶಿಂಗ್,
ಫಿಶ್ ಅಲ್ಲೇ ಹಿಡಿತಾ ಇದ್ರು ಜನ. ಫಿಶ್ ಒಳ್ಳೆ ಫ್ರೆಶ್ ಆಗಿ ನೋಡಿ ಹಂಗೆ ಹಂಗೆ ಹಿಡಿದು ಇನ್ನೂ ಜೀವ ಇದೆ, ಜೀವಂತವಾಗಿರೋ ಫಿಶ್ಗಳನ್ನ ಹಂಗೆ ತೂಕ ಹಾಕಿ ಹಂಗೆ ಹಂಗೆ ಸೇಲ್ ಮಾಡ್ತಾಯಿದ್ದಾರೆ. ಅಲ್ಲಲ್ಲೇ ನೋಡ್ತಾಯಿದ್ರು, ಒಳ್ಳೆ ಫ್ರೆಶ್ ಆಗಿ ಕೊಡ್ತಾಯಿದ್ರು
ಸೊ ಹಂಗಾಗಿ ಇವ್ರು ಅದನ್ನೂ ನೋಡ್ಕೊಂಡು ಅದನ್ನೊಂಚೂರು ವಿಡಿಯೋ ಗಿಡಿಯೋ ಹಿಡ್ಕೊಂಡು ಓ ಮಸ್ತ್ ಮಸ್ತ್ ಅನ್ಕೊಂತ ಬಂದರು.
ನೋಡಿ. ವಿಡಿಯೋ ಮಾಡ್ತಾಯಿದ್ದು ನೋಡಿ, ಇನ್ನೂ ಎಲ್ಲ ಜೀವ ಇದೆ ಪಾಪ, ನೋಡೋದನ್ನೇ ಒಂಥರ ಅನ್ನಿಸ್ತು, ಅದಕ್ಕೆ ನೋಡ್ತಾ ಇದ್ವಿ. ನೋಡಿ ಇಲ್ಲೆಲ್ಲ ಹಿಡ್ದು ಹಿಡ್ದು ಹಂಗೆ ಇಟ್ಟಿದ್ದಾರೆ ಎಲ್ಲ. ಇದು ಕಾಟ್ಲಾ, ಇನ್ನೊಂದು ಥರ ಇನ್ನೊಂದು ಯಾವುದೋ ಥರ ಫಿಶ್ ಅಂದರು, ಏನೋ ಹೆಸರು ಹೇಳಿದ್ರು ಮರ್ತೋಯ್ತು. ಆ ಥರ ಫಿಶ್ಗಳನ್ನೆಲ್ಲ ಹಿಡಿದು ಹಿಡಿದು ಹಂಗೆ ಹಂಗೆ ಇಟ್ಟಿದ್ದಾರೆ. ಇನ್ನೂ ಜೀವ ಇತ್ತು, ಅಷ್ಟು ಫ್ರೆಶ್ ಆಗಿರೋ ಮೀನುಗಳು ನೋಡಿ ಎಗರಾಡ್ತಾ ಇದೆ ಪಾಪ.
ಅಯ್ಯೋ ನೋಡಿ, ಹಿಂಗೆ ತೆಗೆದು ತೆಗೆದು ಹಾಕ್ತಾಯಿದ್ರು. ಯಾರು ಫಿಶ್ ಗಿಶ್ ತಿನ್ನಬೇಕು, ಒಳ್ಳೆ ಫ್ರೆಶ್ ಆಗಿರೋದಂದರೆ ಇಂಥಲ್ಲಿ ಹೋಗ್ಬೋದು. ಹೋಗ್ಬಿಟ್ಟು ಎತ್ತಾಕೊಂಬಂದರೆ ಚೆನ್ನಾಗಿರುತ್ತೆ, ಟೇಸ್ಟ್ ಸೂಪರ್.
ಏನಪ್ಪ ನಮಗೇನಂತವೆಲ್ಲ ಅವು ನಮ್ಗೆ ಅವೆಲ್ಲ ಆಗಿ ಬರೋದಿಲ್ಲ, ನಾವು ಸೊಪ್ಪು ಸದಿ ತಿನ್ಕೊಂತಿರೋರಿಗೆ. ಹಾಗಾಗಿ ಸ್ವಲ್ಪ ನಾನು ದೂರನೇ ನಿಂತ್ಕೊಂಡಿದ್ದೆ. ಇವರು ಹೋಗಿ ವಿಡಿಯೋ ಗಿಡಿಯೋ ಮಾಡ್ಕೊಂಡು ಬಂದರು. ನಾನು ಒಂಚೂರು ಹಂಗೆ ಅಲ್ಲೇ ನೀರು ಹತ್ರ ನಿಂತ್ಕೊಂಡಲ್ಲಿ ಹುಡುಗರು ಒಂಚೂರು ಆಡ್ಕ್ಯಂತ ಕುಂತಿದ್ವು. ಆ ಹುಡುಗರ ಜೊತೆಗೆ ಮಾತಾಡ್ಕ್ಯಂತ ನಾನು ನೀರು ಇಳಿಯಾಕನ ಹೆದ್ರಾಕುಂತಿದ್ದೆ. ಆದ್ರೆ ಅವು ಸಣ್ಣ ಸಣ್ಣ ಮಕ್ಕಳು ಒಂದೊಂದು ವರ್ಷದ್ವೇನೆ ಎರಡೆರಡು ವರ್ಷದ್ವಿದ್ವು. ಅವು ಸ್ವಲ್ಪನೂ ಹೆದ್ರಾಕುಂತಿಲ್ಲ, ಹಂಗೆ ನೀರ್ನಾಗ ಇಳಿದು ಆಟ ಆಡಕ್ಕೆ ಕುಂತಿದ್ವು. ಅದಕ್ಕೆ ಹುಷಾರಪ್ಪ ಯಪ್ಪ ಅಂತ ಹೇಳ್ತಾ ಇದ್ವಿ.
ಅದು ನೆಕ್ಸ್ಟ್ ಅಲ್ಲಿ ಒಂದು ಚೂರು ದಾಟಿದ್ರೆ ಅಷ್ಟು ಗುಂಡಿ ಐತೆ ಅಂದರೆ ಇದನ್ನು ಬಾಡಿನೂ ಸಿಗಲ್ಲ, ಹಂಗೆ ಹರಿದೋಗ್ಬಿಡುತ್ತೆ.
ಭಯನೇ ಇಲ್ಲ ಹುಡುಗರಿಗೆ.
ಅಷ್ಟು ನೀರು ಸ್ಪೀಡಾಗೈತೆ.
ಏನು ಭಾಳ ಭಾಳ ಏಜ್ ಏನಿಲ್ಲ ಅಮ್ಮು, ಒಂದೊಂದು 5-5 6-6 ವರ್ಷದ ಹುಡುಗರು ನೋಡ್ರಿ ಅವು.
ಆ ಥರ ಭಯನೇ ಇಲ್ದಂಗೆ ಆಟ ಆಡ್ತಿದಾರೆ ನೋಡಿ. ಒಳ್ಳೆ ಮಳೆಗಾಲದಲ್ಲಿ ಫುಲ್ ಈ ಮೆಟ್ಲಿದೆಯಲ್ಲ, ಇಲ್ಲೆಲ್ಲ ನೀರು ಬರ್ತದೆ
ಹಂಗಾಗಿ ಅವ್ರು ಹಂಗಾಗಿ ಸ್ವಲ್ಪ ಹೊತ್ತು ಆ ಹುಡುಗರ ಜೊತೆಗೆಲ್ಲ ಮಾತಾಡ್ಕೊಂಡು ನಾವು ಫ್ರೆಶ್ ಆಗಿ ನೋಡ್ರಿ ಎಷ್ಟು ತಿಳಿ ಐತಿ ನೀರಂತರೂ, ಕುಡಿಯೋ ನೀರಷ್ಟು ತಿಳಿ ಇತ್ತು ನೀರು.
ನೋಡಿ. ಕ್ಲೀನಾಗಿದೆ ನೀರು.
ಹಾಗಾಗಿ ಹಾಗೆ ಫ್ರೆಶ್ ಆಗಿ ಇನ್ನೇನು ದರ್ಶನಕ್ಕೆ ಹೋಗೋಣ ಅಂತ ಹೇಳಿ ಹೊರಟಿದ್ವಿ ನೋಡ್ರಿ. ದೇವಸ್ಥಾನ ಅಂತೂ ನೀವು ನೋಡ್ಬೇಕು, ಅಷ್ಟು ಹಳೆ ಕಾಲದ ದೇವಸ್ಥಾನ. ಆ ಕಲ್ಲೊಳಗರ ಕೆತ್ತ್ಯಾರ್ರಿ ಆ ಶಿಲೆಗಳು, ನಿಜವಾಗ್ಲೂ ಒಂದೊಂದು ಇಷ್ಟಿಷ್ಟು ಇಷ್ಟಿಷ್ಟು ಕಲ್ಲನ್ನು ಏನು ಮಷಿನ್ ತಗೊಂಡು ಕೆತ್ತ್ಯಾರನ ಅಂತ ಅನ್ಬೇಕು.
ಆಗಿನ ಕಾಲದಲ್ಲಿ ಮಷಿನ್ ಇತ್ತೋ ಇಲ್ವೋ ಗೊತ್ತಿಲ್ಲ, ಆದರೂ ಅಷ್ಟು ನೀಟಾಗಿ ಅಷ್ಟು ಕ್ಲೀನಾಗಿ ಮಾಡಿದ್ದಾರೆ.
ಮಷಿನ್ ಇರೋಕ್ಕಿಲ್ಲ, ಮೇ ಬಿ ಮಷಿನ್ ಇರೋಕ್ಕಿಲ್ಲ. ಅದು ನಿಜವಾಗ್ಲೂ ಆ ಕಲೆ, ಅದು ನಿಜವಾಗ್ಲೂ ಗ್ರೇಟ್ ಆ ಮನುಷ್ಯನಿಗೆ. ಅಷ್ಟು ನೀಟಾಗಿ ಕೆತ್ತಿದ್ದಾರೆ. ಮುಂದೆ ತೋರಿಸ್ತೇನೆ ಬರ್ರಿ ನಾನು. ಇದೆ ನೋಡ್ರಿ ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಬಸವೇಶ್ವರ ಸ್ವಾಮಿ ಕುರುವತ್ತಿ ಅಂತ ಹೇಳಿ, ಬಳ್ಳಾರಿ ಡಿಸ್ಟಿಕ್ ಅಲ್ಲ, ಬಳ್ಳಾರಿ ಡಿಸ್ಟಿಕ್.
ಮಲ್ಲಿಕಾರ್ಜುನ ಸ್ವಾಮಿ, ಶ್ರೀ ಬಸವೇಶ್ವರ ಸ್ವಾಮಿ.
ಇದು ತುಂಬ ಜೋರಾಗಿಯೇ ಜಾತ್ರೆ ಆಗುತ್ತೆ ಮತ್ತು ಜನಗಳು ಸಹ ಹಂಗೆ. ಈ ಜಾತ್ರೆ ಬಂದುಬಿಟ್ಟು ಯಾವಾಗಂತ ಹೇಳಿದರೆ ಶಿವರಾತ್ರಿ ಟೈಮಲ್ಲಿ ಈ ದೇವ್ರ ಜಾತ್ರೆ ಆಗುತ್ತೆ. ತುಂಬ ಜೋರಾಗಿ ಜಾತ್ರೆ ಮಾಡ್ತಾರೆ. ಶಿವರಾತ್ರಿ ಅಮಾವಾಸ್ಯೆ ಅಂತ ಬರುತ್ತಲ್ಲ, ಆ ಟೈಮಲ್ಲಿ ಇದ್ರದ್ದು ತೇರು ಅಂತ ಹೇಳಿ ಮಾಡ್ತಾರೆ.
ಈ ಜಾತ್ರೆ ಟೈಮಲ್ಲಂತೂ ಇಲ್ಲಿ ಓಡಾಡ್ತಾ ಇದೀವಲ್ಲ, ಇಲ್ಲೆಲ್ಲ ಅಂಗಡಿಗಳು ಹಾಕಿರ್ತಾರೆ.
ಇಲ್ಲಂತಲ್ಲ, ಈಗ ಹೊಳೆ ಹತ್ರ ಹೋಗಿದ್ದೆ,
ಇದು ಹೊಳೆಯಿಂದ ಹಿಡಿದು ನಾವು ಸ್ಟಾರ್ಟಿಂಗ್ ಏನು ಬಂದಿದ್ದಲ್ಲ ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಅಂಗಡಿಗಳು ಹಾಕಿರ್ತಾರೆ.
ಅಲ್ಲಿ ಹೊಲ ಇದೆ. ಹೊಲದಲ್ಲೆಲ್ಲ ಹೋಗಿ ಅಂಗಡಿ ಗಿಂಗಡಿ ಹಾಕೋದು, ಜನ ಎಲ್ಲ ಹೋಗಿ ಟೆಂಟ್ ಹಾಕೋದು, ಫುಲ್ ಒಂಥರ ಹೆಂಗಿರ್ತೈತಿ ಅಂತ ಹೇಳಿದ್ರೆ ಅದು ನಿಜವಾಗ್ಲೂ ಎರಡು ಕಣ್ಣು ಸಾಲದು ಇದ್ರ ಜಾತ್ರೆ ಎಲ್ಲ ನೋಡೋಕ್ಕೆ. ಈ ಸ್ಟೆಪ್ ಹತ್ಕೊಂಡು ಹೋಗ್ಬಿಟ್ರೆ ಫುಲ್ ಎಲ್ಲ ಇಲ್ಲೆಲ್ಲ ಸಣ್ಣ ಮಕ್ಳಿಗೆ ಆಟ ಆಡ್ಸೋವು, ಆಟ ಆಡೋಂಥ ಆಟಿಕೆ ಸಾಮಾನುಗಳು, ಸ್ಟೇಷ್ನರಿ ಐಟಮ್ಗಳು, ಹಣ್ಣು ಕಾಯಿ, ಪೂಜೆಗೆ ಐಟಮ್ ಏನೇನು ಬೇಕು ಎಲ್ಲ ಈ ಫುಲ್ ಇದು ಮೆಟ್ಲು ಹತ್ಕೊಂಡು ಹೋಗೋ ಟೈಮಲ್ಲೇ ಹಚ್ಚಿರ್ತಾರೆ ನೋಡಿರಿ. ಈ ಟೈಮಲ್ಲಿ ಅಂದ್ರೆ ಅಷ್ಟು ಹಚ್ಚಿರಲ್ಲ, ಮನೆ ಅಲ್ಲಲ್ಲಿ ಮನೆ ಇರೋರು ಮಾತ್ರ ಇಟ್ಕೊಂಡಿರ್ತಾರೆ. ಹಾಗಾಗಿ ನಾವು ಹಣ್ಣು ಕಾಯಿ ಏನು ಮಾಡಿಸಿರ್ಲಿಲ್ಲ ಅಂಥೇಳಿ ಹಣ್ಣು ಕಾಯಿ ಮತ್ತು ಎಲ್ಲ ಹೂವೆಲ್ಲ ತೊಗೊಂಡು ಹೋಗ್ತಾ ಇದ್ವಿ ನೋಡಿರಿ. ಅಂದ್ರೆ ಆ ಸ್ಟೆಪ್ಪಿಂದ ಮೇಲ್ಗಡೆ ಸ್ವಲ್ಪ ಒಂದು 10 ಮಿನಿಟ್ಸ್ ಆಗುತ್ತಲ್ಲ ಹೋಗೋಕ್ಕೆ, 10 ಮಿನಿಟ್ಸ್ ಬೇಕ್ರಿ. ಬಂತು ನೋಡ್ರಿ ದೇವಸ್ಥಾನ. ಭಾಳ ಚಲೋ ಐತ್ರಿ, ಭಾಳ ಹಳೇ ಕಾಲದ ದೇವಸ್ಥಾನ, ಪುರಾತನ ಕಾಲದ ದೇವಸ್ಥಾನ ಇದು.
ಇದೆ ದೇವಸ್ಥಾನ.
ಅಂದರೆ ಅದೇ ಬ್ರಿಟಿಷರ ಕಾಲದ ಅನ್ಸುತ್ತಲ್ಲ,
ಇಲ್ಲ, ಹೊಯ್ಸಳ ಕಾಲ, ಬ್ರಿಟಿಷರಲ್ಲಿ ಇತ್ತೀಚೆಗೆ ಬಂದಿದ್ದಾರೆ ಅವರು.
ಹೊಯ್ಸಳರ ಕಾಲದ ದೇವಸ್ಥಾನ ಇದು, ಹಳೇ ಕಾಲದ ದೇವಸ್ಥಾನ.
ನೋಡಿ, ಎಂಟ್ರಿ ಫೀಸ್ ಅಂತ ಹೇಳಿ ಅದು ಜೀರ್ಣೋದ್ಧಾರ ಸಮಿತಿ ಅಂತ 2 ರೂಪಾಯಿ ಏನೋ ಇದನ್ನು ತಗೊಳ್ತಾರೆ,
ಮತ್ತು ನಿಜ ಮುಜರಾಯಿ ಅವ್ರು ಇದಕ್ಕೋಸ್ಕರ ಹಂಗೆ ಒಂದು 2 ರೂಪಾಯಿದಂಗೆ ಅಷ್ಟು ಎಂಟ್ರೆನ್ಸ್ ಅಂತ ಹೇಳಿ ಒಂದು 2 ರುಪೀಸ್ದಷ್ಟೇ ಅದು ದೇವಸ್ಥಾನಕ್ಕಂತ ಹುಂಡಿಗೆ ಹಾಕ್ತಾರೆ ಹೊರತು ಅದು ಏನಕ್ಕೂ ಏನು ಅಷ್ಟು 2-2 ರೂಪಾಯಿ ಎಲ್ಲ ಏನು ಯೂಸ್ ಆಗಲ್ಲ.
ಅದನ್ನ ಜೀರ್ಣೋದ್ಧಾರ ಸಮಿತಿಗೆ ಅಂತ ಒಂದು ಹಾಕಿ ಇಡ್ತಾರೆ ಅಮೌಂಟನ್ನು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ, ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ. ಆಗಿನ ಕಾಲದಲ್ಲೇ ಮಾಡಿರೋ ದೇವಸ್ಥಾನ ಇದು. ಮಹಾಶಿವರಾತ್ರಿ ದಿನ ರಾತ್ರಿ 10 ಗಂಟೆಯಿಂದ 2 ಗಂಟೆವರೆಗೆ ರುದ್ರಾಭಿಷೇಕ ಇರುತ್ತದೆ. ಅಂದರೆ ಆ ಟೈಮಲ್ಲಿ ಒಳ್ಳೆ ಜೋರು ಜಾತ್ರೆ.
ಮತ್ತು ಅಲ್ಲಿ ಆ ಟೈಮಲ್ಲಿ ತೇರು ಎಲ್ಲ ಎಳೆಯೋದು ಅಂತ ಹೇಳಿ ಮಾಡ್ತಾರಲ್ಲ, ಹಾಗಾಗಿ ಆ ಟೈಮಲ್ಲಿ ನೈಟೆಲ್ಲ ರುದ್ರಾಭಿಷೇಕ ಅಂತ ಹೇಳಿ ಮಾಡ್ತಾರೆ. ಬಸವಣ್ಣ ಮತ್ತು ಮಲ್ಲಿಕಾರ್ಜುನಿಗೆ ಎರಡೂ ಅಕ್ಕಪಕ್ಕನೇ ಎದ್ರ ಬದ್ರನೇ ಇಟ್ಟಿದ್ದಾರೆ. ಒಂದೇ ಬಸವಣ್ಣ ಅಂತ ಹೇಳಿದ್ರೆ ಒಂದೇ ಒಂದು ಇರೋದು.
ದೇವಸ್ಥಾನ ನೋಡಿ. ನೆಕ್ಸ್ಟ್ ಈಗ ಕಾರ್ತಿಕ ಮಾಸ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ಅಲ್ಲಿ ಏನೋ ಒಂದು ಸ್ವಲ್ಪ ರಿಪೇರಿ ಕಾರ್ಯಕ್ರಮ ಏನೋ ಮಾಡಿದ್ರು.
ಸೊ ಅದಕ್ಕೆ
ಅದೆಲ್ಲ ಹಳೆ ತಗಡು ಬಂಗಾರದ ಥರ ಇರುತ್ತಲ್ಲ, ಅದನ್ನ ತಗಡು ತೆಗೆದು ಹೊಸದೇನೋ ಹಾಕಬೇಕು ಅಂತ ಏನೋ ಮಾಡ್ತಾಯಿದ್ರು ನಾವು ಹೋಗಿರೋ ಟೈಮಲ್ಲಿ.
ಹಾಗಾಗಿ ನೀಟಾಗಿ ನಾವು ವಿಡಿಯೋ ಬಟ್ ದರ್ಶನ ಮಾಡಿದ್ವಿ, ಬಟ್ ವಿಡಿಯೋ ಎಲ್ಲ ತೊಗೊಳಕ್ಕಾಗಿಲ್ಲ. ಬಟ್ ಪರವಾಗಿಲ್ಲ, ಒಂದು ಸ್ವಲ್ಪ ತಗೊಂಡಿದ್ದೀವಿ. ಅದ್ರ ಎದುರುಗಡೆನೆ ಮಲ್ಲಿಕಾರ್ಜುನ ದೇವಸ್ಥಾನ,
ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಅಂತ ನೋಡಿ. ಇದೆಲ್ಲ ನೋಡಿದ್ರೆ ನಿಮ್ಗೆ ಅನಿಸುತ್ತದೆ ಇದರಲ್ಲಿ ಈ ಬೇಲೂರು ಹಳೆಬೀಡಲ್ಲಿ ಇರುತ್ತಲ್ಲ ಇದೇ ಥರ ಸೇಮ್ ಇದೇ ಥರ ಕೆತ್ತನೆ ವರ್ಕ್ ಅಲ್ಲೂ ಇರುತ್ತೆ, ಅದೇ ಥರನೇ ಇಲ್ಲೂ ಇದೆ.
ಒಂದು ಲಿಂಗು.
ಸೊ ಅದೇ ಅವ್ರ ಕಾಲದ ವಾಸ್ತುಶಿಲ್ಪನೇ ಇದು ಅನ್ಬೋದು. ಸೊ ಬಟ್ ಕೆಲವರು ದುರಾಡಳಿತ ಮಾಡಿದಾಗ ಎಲ್ಲ ಸ್ವಲ್ಪ ಭಗ್ನ ಆಗಿದ್ದಾವೆ ವಿಗ್ರಹಗಳು ಇಲ್ಲೆಲ್ಲ ಮೇಲ್ಗಡೆ.
ಹಂಪಿ ಒಳಗಡೆ ಯಾವ ಥರ ಕೆತ್ತನೆ ಇದೆ, ಹಳೇಬೀಡು ಮತ್ತು
ನೋಡಿ ಎಷ್ಟು ನೀಟಾಗಿ ನೋಡಿ ಒಂದೊಂದು ಅಬ್ಬಾ ಅದ್ಭುತ.
ಆ ಕಲ್ಲಲ್ಲಿ ನಿಜವಾಗ್ಲೂ ಮಷಿನ್ ಕೈಯಿಂದ ಸಹ ಇಷ್ಟು ನೀಟಾಗಿ ಇಷ್ಟು ಚಾನ್ಸೇ ಇಲ್ಲ.
ಮಾಡೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಆಗಿನ ಕಾಲದಲ್ಲೇ ಅವರು ಇಷ್ಟೊಂದು ಚಂದವಾಗಿ ಇಷ್ಟೊಂದು ನೀಟಾಗಿ ಮಾಡಿದ್ದಾರೆ ಅಂತ ಹೇಳಿದರೆ ರಿಯಲಿ ಅವ್ರಿಗೆಲ್ಲ ದೊಡ್ಡ ಒಂದು ಹ್ಯಾಟ್ಸ್ ಆಫ್.
ಬಟ್ ಅದು ನಿಜವಾಗ್ಲೂ ಆ ಕೆತ್ತನೆ ಗ್ರೇಟ್, ದೊಡ್ಡ Hats off.
ನೋಡಿ ಇದು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಒಳಗಡೆ.
ಇದು ನೋಡಿ, ಒಂದೇ ಒಂದು ಇದರಲ್ಲಿ ಕಂಬ ರೆಡಿ ಮಾಡಿರೋದು, ಎಷ್ಟು ನೀಟಾಗಿ ರೆಡಿ ಮಾಡಿದ್ದಾರೆ ಅದನ್ನು ಸಹ.
ನೋಡಿ ಎಷ್ಟು ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಬಳ್ಳಾರಿ ಡಿಸ್ಟಿಕ್ ಕುರುವತ್ತಿ ಅಂತ ಹೇಳಿ ನಿಯರ್ ಹತ್ತತ್ರ ಅಂತ ಹೇಳಿ
ನಮ್ಮ ಊರಿಗೆ ಹತ್ತತ್ರ ಒಂದು 40 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ.
ನಮ್ಮ ಬ್ಯಾಡಗಿಗೆ ಹತ್ತತ್ರ ಅಂತ ಹೇಳಿದ್ರೆ ಬ್ಯಾಡಗಿಗೆ 40 ಕಿಲೋಮೀಟ್ರ್ ಆಗುತ್ತೆ, 45 ಅಂತೂ ಆಗ್ಬೋದು ಮೇ ಬಿ.
ಬಟ್ ಏನಂದರೆ
ಬಟ್ ತುಂಬ ಚೆನ್ನಾಗಿದೆ. ಹತ್ರ ಅಂತ ಹೇಳಿದರೆ ಮೈಲಾರ ಬರುತ್ತೆ, ಮತ್ತು ಆ ಕಡೆ ಹೂವಿನ ಹಡಗಲಿ, ಸೊ ಆ ಥರ ಎಲ್ಲ.
ಹೂವಿನಹಡಗಲಿ ತಾಲೂಕು ಏನೋ ಬರುತ್ತೆ. ಆ ತಾಲೂಕು ನಮಗೆ ಬಾರ್ಡ್ರ್ ಆಗಿಬಿಡುತ್ತಲ್ಲ, ಸೊ ಹಂಗಾಗಿ ಅದು ಬಳ್ಳಾರಿ ಡಿಸ್ಟಿಕ್ಕಿಗೆ ಕನೆಕ್ಟ್ ಆಗುತ್ತೆ, ಫಸ್ಟು ಆ ಡಿಸ್ಟಿಕ್ಕಿಗೆ ಸೇರುತ್ತೆ.
ಇದು ತುಂಬ ಚೆನ್ನಾಗೈತೆ ನೋಡ್ರಿ. ಇಲ್ಲಿ ಒಂದೊಂದೇ ಒಂದೊಂದು ಆ್ಯಕ್ಚುಲಿ ಒಂದು ಪೂರ್ತಿ ಕಲ್ಲೊಳಗನ ಎಷ್ಟು ನೀಟಾಗಿ ಒಂದು ಕಲ್ಲಲ್ಲಿ ಯಾರಿಗೂ ಕೆತ್ತಕ್ಕಾಗಲ್ಲ.
ಒಂದೇ ಕಲ್ಲಲ್ಲಿ ಅಷ್ಟು ನೀಟಾಗಿ ಕೆತ್ತಿ
ಅದನ್ನ ಇಷ್ಟಿಷ್ಟೇ ಇಷ್ಟಿಷ್ಟೇ ಡಿವೈಡ್ ಮಾಡಿ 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 ಜಾಯಿಂಟ್ ಮಾಡ್ತಾರೆ. ಈಗ ಯಾರೋ ಮಷೀನಲ್ಲಿ ಮಾಡಬೇಕು ಅಂತ ಹೇಳಿದರು ಸಹ, ಬಟ್ ಇಲ್ಲಿ ಕೈಯಲ್ಲಿ ಕೆತ್ತಿರೋದು ನೋಡ್ರಿ ಇಷ್ಟು ನೀಟಾಗಿ ಒಂದೇ ಕಲ್ಲಲ್ಲಿ ಎಷ್ಟು ನೀಟಾಗಿ ಕೆತ್ತಿದ್ದಾರೆ. ತುಂಬ ಚೆನ್ನಾಗಿದೆ. ಯಾರಾದರೂ ನಿಯರ್ ಇದ್ದರೆ ಅಥವಾ ಹೋಗಬೇಕು ವಿಸಿಟ್ ಮಾಡಬೇಕು ಅಂತ ಹೇಳಿದರೆ ಹೋಗಿ. ಹಂಪಿ ಹೊಸಪೇಟೆ ಹೋಗೋಕ್ಕಾಗಿಲ್ಲ ಅಂದ್ರೂ ಈ ದೇವಸ್ಥಾನಕ್ಕೆ ಹೋಗಿ ಬಂದರು ಅದೇ ಫೀಲೇ ಕೊಡುತ್ತೆ. ಅಲ್ಲಿರೋ ಕೆತ್ತನೆಯೂ ಸಹ ಇಲ್ಲಿ ಕೂಡ ಸಿಗುತ್ತೆ. ತುಂಬ ಚೆನ್ನಾಗಿದೆ. ನಮ್ಮ ಮನೆ ದೇವರು, ನಮ್ಮ ಮನೆ ಗಂಡು ದೇವರು. ಹಾಗಾಗಿ ಫೈನಲಿ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಒಂದು ರೌಂಡ್ ಫುಲ್ ದೇವಸ್ಥಾನ ಎಲ್ಲ, ಈ ದೇವಸ್ಥಾನದಲ್ಲಿ ಮುಡಿ ಕೊಡೋದು ಎಲ್ಲ ಆ ಥರ ಎಲ್ಲ,
ಜವಳ ತೆಗೆಸೋದು ಚಿಕ್ಕ ಮಕ್ಕಳಿಗೆ ಅವೆಲ್ಲ ಮಾಡ್ತಾರೆ.
ಸೊ ಆ ಥರ ಎಲ್ಲ ಇರುತ್ತೆ. ಯಾರ್ದೋ ಒಂದು ಇತ್ತು, ನಾವು ಹೋಗಿದ್ದು ಲೇಟಾಗಿ ಹೋದ್ವಲ್ಲ, ಸೊ ಹಂಗಾಗೆಲ್ಲ ಮುಗ್ದಿತ್ತು. ಜನನೂ ಅಷ್ಟೇನು ಜನ ಯಾರೂ ಇರಲಿಲ್ಲ. ಅದೊಂದೇನೋ ರಿಪೇರಿ ಒಂದು ನಡೀತಾ ಇತ್ತಲ್ಲ ಅಂಥೇಳಿ. ಸಂಜೆ ಟೈಮಲ್ಲಿ ಸ್ವಲ್ಪ ಕಡಿಮೆ, ಆದಷ್ಟು ಬೆಳಗ್ಗೆ ಮತ್ತು ಮಧ್ಯಾಹ್ನ ಫಂಕ್ಷನ್ ಆ ಥರ ಏನಾದ್ರು ಅದೇ ಮುಡಿ ಕೊಡೋದು ಆ ಥರ ಏನಾದ್ರು ಇದ್ದರೆ ಮಧ್ಯಾಹ್ನ ಟೈಮಲ್ಲಿ ಇರ್ತಾರೆ. ಇನ್ನು ಸಂಜೆ ಟೈಮಲ್ಲಿ ಅಂತ ಹೇಳಿದರೆ ಭಾಳ ಕಡಿಮೆ, ಖಾಲಿ ಇತ್ತು ಆ್ಯಕ್ಚುಲಿ ನಾವು ಹೋದಾಗ. ಹಾಗಾಗಿ ನೀಟಾಗಿ ಆರಾಮಾಗಿ ಕುತ್ಕೊಂಡು ದರ್ಶನ ಮಾಡ್ಕೊಂಡು ಬಂದ್ವಿ. ಲೇಟ್ ಆದರೂ ಲೇಟೆಸ್ಟ್ ಅಂತಾರಲ್ಲ ಆ ಥರ. ನಾನು ಒಂದು 2 ವರ್ಷನೇ ಆಗಿತ್ತು ಅನ್ಸುತ್ತೆ ಮೇ ಬಿ ಹೋಗಿ ಬಂದು. ಮನೆ ದೇವರಂದರೆ ವರ್ಷ ಹೋಗ್ತಿದ್ವಿ, ಬಟ್ ಕಾರಣಾಂತರದಿಂದ ಹೋಗೋಕ್ಕಾಗಿರಲಿಲ್ಲ. ಹಾಗಾಗಿ ರಾಜುನು ಈ ವಾರದಲ್ಲೇ ಒಂದು 2 ಸಲ ದರ್ಶನ ಮಾಡ್ದಂಗೆ ಆಯ್ತು ಅವರೂ. ನಾನು ಸಹ ಹೋಗಿ ನಾನೊಂದು ಸಲ ದರ್ಶನ ಮಾಡ್ಕೊಂಬಂದ್ವಿ. ದರ್ಶನ ಎಲ್ಲ ಮಾಡಿ ಹಣ್ಣು ಕಾಯಿ ಎಲ್ಲ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಸಮಾಧಾನ ಮಾಡ್ಕೊಂಡು ದರ್ಶನ ಎಲ್ಲ ಏನೋ ಸ್ವಲ್ಪ ಧ್ಯಾನ ಗೀನ ಮಾಡ್ಕೊಳ್ಳೋಣ ಅಂತ ಹೇಳಿ ಕುತ್ಕೊಂಡ್ವಿ ನೋಡ್ರಿ. ಅಲ್ಲಿ
ಹೊರಗಡೆ ಎಷ್ಟೇ ಬಿಸಿಲಿದ್ದರೂ ಇಲ್ಲಿ ಒಳಗೆ ಬಂದ ತಕ್ಷಣ ಇಲ್ಲೇ ತಂಪಾಗಿರುತ್ತೆ ವಾತಾವರಣ ನೋಡಿ.
ದೇವಸ್ಥಾನನೇ ಹಂಗೆ ಒಂಥರ ಕೂಲಾಗಿ, ಆ ಕಲ್ಲೇ ಒಂಥರ ಅನಿಸುತ್ತೆ, ಅದೊಂಥರ ತಣ್ಣಗೆ ಸಮಾಧಾನದಿಂದ ಅಂತ ಅನಿಸುತ್ತೆ. ಅದೇನೋ ರಿಪೇರಿ ಮಾಡ್ತಿದ್ರು ಅಂತ ಹೇಳಿದ್ವಲ್ಲ, ಸೊ ಹಂಗಾಗಿ ಸ್ವಲ್ಪ ಅವಾಗೇನು ಇನ್ನೂ ಮಂಗಳಾರತಿ ಎಲ್ಲ ಮಾಡಿರಲಿಲ್ಲಲ್ಲ, ಅದಾದಮೇಲೆ ಮಂಗಳಾರತಿ ಎಲ್ಲ ಮಾಡಿದರು. ಸೊ ಮಂಗಳಾರತಿ ಎಲ್ಲ ಮುಗಿಸ್ಕೊಂಡ್ವಿ ನೋಡ್ರಿ. ನೋಡ್ರಿ ಎಷ್ಟು ನೀಟಾಗಿ ಬಂದೈತೆ ಹಿಂದ್ಗಡೆ ಕೆತ್ತನೆನೂ ಸಹ ನೋಡ್ರಿ ದೇವ್ರ ಮುಂದೆ ತುಂಬ ಚೆನ್ನಾಗಿದೆ. ನಮ್ಮ ಕುರುವತ್ತಿ ಅದರಲ್ಲೂ ನಮ್ಮ ಅಕ್ಕಪಕ್ಕ ಉಳ್ದಿರೋ ಒಂದು ಈ ಥರ ಹಳೆ ಕಾಲದ ದೇವಸ್ಥಾನ ಅಂತ ಹೇಳಿದ್ರೆ ನಮ್ಗೆ ಇದೊಂದೇ ಅನ್ಸುತ್ತೆ ಈಗ.
ಇದೊಂದು ಮತ್ತು ಒಂದು ಹಾವೇರಿಯಲ್ಲಿ ಒಂದು ಸಿದ್ದಪ್ಪನ ಗುಡಿ ಒಂದಿದೆ, ಅದು ಅದ್ಭುತವಾದ ಗುಡಿ. ಅದನ್ನು ಯಾವಾಗಾರು ಹೋದಾಗ ಒಂದು ವಿಡಿಯೋ ಮಾಡಿಬಿಟ್ಟು ತೋರಿಸ್ತೀವಂತೆ ನೋಡಿರಿ. ಅದರಲ್ಲಿ ನಮ್ಮ ಮನೆ ದೇವರು. ಸೊ ಹಂಗಾಗಿ ನಾವು ಆವಾಗವಾಗ ಹೋಗ್ತಾ ಇರ್ತೀವಿ. ಒಳ್ಳೆ ದೇವಸ್ಥಾನ.
ಒಟ್ಟಲ್ಲಿ ವರ್ಷಕ್ಕೆ ಒಂದು ಸಲ ಅಂತೂ ಜಾತ್ರೆಗೆ ಹೋಗೋಕ್ಕಾಗಂಗಿಲ್ಲ, ಬಟ್ ಹಿಂಗೆ ನಡುವೆ ಯಾವಾಗಾರು ಬಂದಾಗ ಹೋಗಿ ದರ್ಶನ ಮಾಡಿಕೊಂಡು ಹಣ್ಕ ಎಲ್ಲ ಮಾಡಿಸ್ಕೊಂಡು ಬರ್ತೇವೆ. ಸೊ ಅದೇ ಥರನೇ ಈ ವರ್ಷವೂ ಹೋಗ್ಬೇಕಂತ ಹೇಳಿ ಡಿಸೈಡ್ ಮಾಡ್ಕೊಂಡೆ ಹೋಗಿ ಬಂದುಬಿಟ್ವಿ ನೋಡ್ರಿ. ಅಂತೂ ಇಂತೂ ದರ್ಶನ ಆಯಿತು ಬಸಪ್ಪಂದು. ನೋಡ್ರಿ ಎಷ್ಟು ನೀಟಂಗೈತಿ. ಇದಂತೂ ಒಂದೇ ಒಂದು ಕಲ್ಲು ಅಂತ ಹೇಳಿದ್ರೆ ನಂಬಕ್ಕೆ ಚಾನ್ಸೇ ಇಲ್ಲ, ಅಷ್ಟು ನೀಟಾಗೈತಿ. ನಿಮ್ಗೆ ಏನಾರ ಈ ದೇವಸ್ಥಾನ ಇಷ್ಟ ಆದರೆ ನೀವು ಕೂಡ ಹೋಗ್ರಿ. ಹಂಗೆ ನನ್ನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಯಾರು ಹೊಸಬ್ರು ನೋಡಾಕುಂತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ಆಮೇಲೆ ಹಂಗೆ ಇವ್ರ ಫ್ರೆಂಡ್ಸ್ ಬಂದ್ಬಿಟ್ಟು ಅಲ್ಲಿ ಬಾಳೆಹಣ್ಣು ಕಿತ್ಕೊಂಡೇ ಬಿಟ್ರು ನಮ್ಮ ಕೈಯಲ್ಲಿ ಇದ್ದಿದ್ದು.
ನನ್ನ ಫ್ರೆಂಡ್ಸ್ ಅಂತ ಹೇಳಿದ್ರೆ ಇವರು ಬರ್ತಾರೆ ಬಿಡ್ರಿ, ಹೋಗಲಿ. ಅಲ್ಲೂ ಇನ್ನೊಂದು ಏನಂತ ಹೇಳಿದ್ರೆ ಈ ಮಂಗಗಳು ನೋಡ್ರಿ, ನಾವು ಎಷ್ಟೇ ಮುಚ್ಚಿಟ್ಕೊಂಡಿದ್ರು ಈ ಚೀಲದಲ್ಲೇ ಬಾಳೆಹಣ್ಣು ಐತಿ ಅಂತ ಹೇಳಿ ಬಾಳೆಹಣ್ಣು ಬಿಟ್ಟರೆ ಬೇರೆ ಮತ್ತಿನ್ನೇನು ತಗೊಳೋದಿಲ್ಲ. ಬಾಳೆಹಣ್ಣು ಒಂದು ತಗೊಂಡು ತಿನ್ನಕ್ಕೆ ಕುತ್ಕೊಂಡು ನೀನು ಉಳ್ಕಿದ್ದನ್ನೆಲ್ಲ ಬಿಟ್ಬಿಡ್ತಾವು.
ನೋಡಿ ಎಷ್ಟು ಗಾಬರಿ ಮಾಡಿಸ್ಬಿಡ್ತಂದ್ರೆ ಪಟ್ಟಂತ ಬಂದಿದ್ದೆ ಬಾಳೆಹಣ್ಣಿನ ಚೀಲಕ್ಕೆ ಕೈ ಹಾಕ್ಬಿಡ್ತ. ಚಕ್ಕಂತ ಬಾಳೆಹಣ್ಣು ತಗೊಂಡು ತಿನ್ಕೊಂಡು ಆರಾಮಾಗಿ ಮಿಕ್ಕಿದ ಕಾಯಿಗೆ ಅದನ್ನೆಲ್ಲ ಹಾಗೆ ಬಿಸಾಕ್ಬಿಟ್ಟು ಸುಮ್ಮನೆ ಕುತ್ಕೊಂಡ್ಬಿಡ್ತ ತಿನ್ಕೊಂಡು ಆರಾಮಾಗಿ.
ಅದೇ
ನಮ್ಮ ಕಡೆಗೆಲ್ಲ ಈ ಥರ ಕರಿಮಂಗಗಳೇ ಜಾಸ್ತಿ. ಆಮೇಲೆ ಇದು
ಹಂಗೆ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರ್ಗಡೆ ಬಂದ್ವಿ. ಅಲ್ಲೊಂದು ಮನೆ ನೋಡ್ರಿ, 1951 ಅಂದರೆ
75 ವರ್ಷ 75 ವರ್ಷ ಆಯ್ತು ಇವತ್ತಿಗೆ.
75 ವರ್ಷ ಆಗಿತ್ತು. ಸೊ ಇದೊಂದು ಕಾರ್ತಿಕ ಮಾಸದ ಪಾಂಪ್ಲೆಟ್ ಇತ್ತು. 1 ತಾರೀಕು ಅಂದರೆ ಡಿಸೆಂಬರ್ 1ರಿಂದ ನೆಕ್ಸ್ಟ್ ಅಮಾವಾಸ್ಯೆವರೆಗೂ ಕಾರ್ತಿಕ ಮಾಸ ಅಂತ ಬರುತ್ತಲ್ಲ, ಹಾಗಾಗಿ ಅಲ್ಲಿ ಕಾರ್ತಿಕೋತ್ಸವ ಅಂತ ಹೇಳಿ ಮಾಡ್ತಾರೆ.
ಕಾರ್ತಿಕೋತ್ಸವ ಮಾಡ್ತಾರೆ.
ತುಂಬ ಜೋರಾಗಿ ಮಾಡ್ತಾರೆ. ಯಾರಾದರೂ ಹತ್ತಿರ ಇದ್ದರೆ ಹೋಗ್ಬೇಕಂತ ಅನಿಸಿದ್ರೆ ಆ ಟೈಮಲ್ಲಿ ಹೋಗಿ ಬರ್ರಿ. ನೋಡ್ರಿ ಹೊರಗಡೆಯಿಂದ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ದೇವಸ್ಥಾನ. ಈ ಥರ ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಇದೇ ಥರ ಮೇಂಟೈನ್ ಮಾಡಿದರೆ ಇನ್ನು ಮುಂದೆ ನಮ್ಮ ಪೀಳಿಗೆ ಆದರೂ ಪೀಳಿಗೆಗಳೆಲ್ಲ ನೋಡ್ಬೋದು, ಉಳಿಸ್ಕೊಂಡು ಹೋದರೆ.
ಇದೆ ಕುರುವತ್ತಿ ಬಸವಣ್ಣ ಅಂದರೆ ಇದೆ ಲಿಂಗು.
ಅಲ್ಲೆಲ್ಲ ಪಂಚಲೋಹದ್ದು ಮತ್ತು ಈ ಥರ ಎಲ್ಲ ಸೇಲ್ಗೆ ಇಟ್ಟಿರ್ತಾರೆ ರೀ. ನಾವು ಯಾವಾಗಾರ ಊರಿಗೆ ಹೋದಾಗ ನಮ್ಗೆ ನಮ್ಮ ಮನೆ ದೇವ್ರುಗಳು ಅವು ಇವು ಬೇಕಂದ್ರೆ ನಾವು ಇಲ್ಲೇ ತಗೊಂಡು ಬಂದಿರ್ತೇವೆ ನೋಡ್ರಿ. ಎಲ್ಲ ದರ್ಶನ ಎಲ್ಲ ಮಾಡ್ಕೊಂಡು ಹೊರಗೆ ಬಂದ್ವಿ ನೋಡ್ರಿ. ಇನ್ನೇನು ಮನೆ ಕಡೆ ಹೋದ್ರಾತು ಅಂಥೇಳಿ ದರ್ಶನ ಮುಗಿಸ್ಕೊಂಡು ಹಿಂಗೆ ಬರಾಕತ್ತೇವೆ ನೋಡ್ರಿ.
ದೇವಸ್ಥಾನ ಹೊರಗಡೆ ಎಕ್ಸಿಟ್ ಇದು. ಹಂಗೆ ಬಂದರೆ ಒಳ್ಳೆ ಬ್ಯೂಟಿಫುಲ್ ಆಗಿರೋ ಸನ್ಸೆಟ್ ಕಾಣಿಸುತ್ತೆ.
ಈವ್ನಿಂಗ್ ಟೈಮ್ ಅಲ್ಲ ನಾವು ಬರ್ತಾ ಇದ್ದಿದ್ದು, ಹಾಗಾಗಿ ಒಂಥರ ಏನಂದರೆ ಈಗ ನಮ್ಮ ಊರ ಕಡೆ ಎಲ್ಲ ಬಿಲ್ಡಿಂಗ್ ಎಲ್ಲ ಇರ್ತಾವೆ, ಗೊತ್ತೇ ಆಗಂಗಿಲ್ಲ ಸನ್ಸೆಟ್. ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿ ಹಳ್ಳಿ ಕಡೆ ಅಂತ ಹೇಳಿದ್ರೆ ನೋಡೋಕೆ ಚಂದ ಅಂತ ಅನಿಸ್ತೈತಿ. ಮನೆ ಇಷ್ಟಿಷ್ಟು ಕಟ್ಕೊಂಡಿರ್ತಾರೆ, ಹೊಲದ ಹತ್ರ ಹೊಲ ಮನೆ ಎಲ್ಲ ಇಟ್ಕೊಂಡಿರ್ತಾರೆ, ಹಾಗಾಗಿ ಚಂದ ಕಾಣಿಸ್ತೈತಿ. ಹಾಗಾಗಿ ಅದನ್ನೊಂದು ಹಂಗೆ ವಿಡಿಯೋ ತೊಗೊಂಡೆ ನೋಡ್ರಿ. ಎಷ್ಟು ಅದ್ಭುತವಾಗಿ ಎಷ್ಟು ಸುಂದರವಾಗಿ ಕಾಣ್ತಾ ಇದ್ದಾನೆ ಸೂರ್ಯದೇವ ಮುಳುಗೋದನ್ನು.
ಸೊ ನೀವು ನೋಡ್ರಿ, ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸಬ್ರು ಯಾರಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಸ್,
ಹಾಗೆ ಇಲ್ಲಿ ಒಂದೆರಡು ರೀಲ್ಸ್ ಮಾಡ್ಕೊಂಡು ಒಂದೆರಡು ಫೋಟೋ ಗೀಟೋ ತೊಗೊಂಡು ಬರ್ತಾಯಿದ್ವಿ. ಆವಾಗ ಈ ತುಂಗಭದ್ರಾ ಹತ್ರ ಏನವು ಹಾರ್ತಾ ಇದ್ದಿದ್ದು, ಹಾಂ ಚಿಟುಗುಬ್ಬಿ ಅಂತ ಹೇಳಿ.
ಚಿಟ್ಗುಬ್ಬಿ ಅಂತೀವಿ ನಾವು, ನೀವೇನಂತೀರಿ ಗೊತ್ತಿಲ್ಲ, ಗೊತ್ತಿದ್ದರೆ ಕಮೆಂಟ್ ಮಾಡಿ ಅಂತ.
ಸೊ ಹಂಗೆ ಬಂದ್ವಿ. ನಮ್ಮ ಅಕ್ಕ ಒಬ್ಬರು ಭಾಳ ದಿನದಿಂದನೂ ಕರಿತಾನೆ ಇದ್ದರು. ಬೆಳಗ್ಗೆ ಫೋನ್ ಮಾಡಿದ್ದೆ, ಹಾಗಾಗಿ ಮಧ್ಯಾಹ್ನ ಈಗ ಕಾಲ್ ಮಾಡಿದ್ವಿ, ಮಾಡತ್ಲೆ ಬಾ ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿದರು. ನಾವು ಆಲ್ರೆಡಿ ಟೈಮ್ ಆಗಿತ್ತಲ್ಲ ಅಂತ ಹೇಳಿ ಬರ್ತಾ ಇಲ್ಲೇ ನಾವು ಬಂದು ನಮ್ಮೂರಲ್ಲೇ ಬಂದು ಒಂದು ಕಾಂತಾರ ಡಾಬಾ ಅಂತ ಹೇಳೈತಿ. ಸೊ ಅಲ್ಲಿ ಬಂದು ಸ್ವಲ್ಪ ಊಟ ಗೀಟ ಮಾಡ್ಕೊಂಡು ಬಂದ್ರಾಯ್ತು ಅಂತ ಹೇಳಿ ನೋಡಿರಿ, ಮಸ್ತ್ ಇತ್ತು.
Mushroom pepper dry.
mushroom Pepper dry ಅಂಥೇಳಿ ಚೆನ್ನಾಗಿತ್ತು ಟೇಸ್ಟು. ಇವನು ಅವ್ರ ನಮ್ಮ ಅಕ್ಕ ಅಂತ ಹೇಳಿದ್ನಲ್ಲ, ಅವರ ತಮ್ಮನ ಮಗ. ಊಟ ಗೀಟ ಮಾಡ್ಕೊಂಡು ಏನೋ ಊಟ ಮಾಡಿದ್ವಿ ನೋಡಿರಿ. ಒಂದು ಸ್ವಲ್ಪ ಪೆಪ್ಪರ್ ಏನದು ಚೆನ್ನಾಗಿತ್ತು ಟೇಸ್ಟ್. ಸೊ ಅದನ್ನು ತಿಂದ್ವಿ. ತಿಂದ್ಗಿಂದು ಆಮೇಲೆ ಇವರು ಅವರಮ್ಮ, ಇವ್ರು ಪಾಪು ಐತಲ್ಲ ಅವರಮ್ಮ ಮತ್ತು ನಮ್ಮ ಅಕ್ಕ, ನಮ್ಮ ಅಕ್ಕನ ಗಂಡ, ಒಂದಿಷ್ಟು ಜನ ಇವು ನಾವು ನಾಲ್ಕು ಮಂದಿ ಸೇರ್ಕೊಂಡು ಊಟ ಮಾಡ್ಕೊಂಡು, ಊಟನೂ ಏನೇನು ಹೇಳಿದ್ವಿ, ತಂದೂರಿ ರೋಟಿ, ಕಾಜು ಮಸಾಲ, ದಾಲ್ ಫ್ರೈ ಹೇಳಿದ್ವಿ. ಸೊ ಹಂಗಾಗಿ ಅದನ್ನು ಊಟ ಮಾಡಿಕೊಂಡು ಇನ್ನೇನು ಊಟ ಗೀಟ ಮಾಡ್ಕೊಂಡು ಮನೆ ಕಡೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಹಾಗಾಗಿ ಅದಕ್ಕೆ ಮನೆಗೆ ಹೋಗೋದಕ್ಕಿಂತ ಮೊದಲೇ ಇಲ್ಲೇ ಊಟ ಗೀಟ ಮಾಡ್ಕೊಂಡು ಹೋಗೋಣ ಅಂತ ಊಟಕ್ಕಂತ ಕುಂತಿದ್ವಿ ನೋಡ್ರಿ. ಇವ್ನು ನೋಡ್ರಿ, ಯಾರು ಹೊಸಬ್ರು ಕಂಡ್ರೆ ಅದ್ರಾಗ ಗಂಡ್ಮಕ್ಳು ಕಂಡ್ರೆ ಹಿಂಗೆ ನೋಡ್ಕೊಂತ ನಿಂದಿರ್ತಾನಂತ. ಈ ಹುಡುಗರ ಹಂಗೆ ಏನ್ರಿ, ಬರೀ ಗಂಡ್ಮಕ್ಳು ಅಂದ್ರೆ ಏನು ಅವ್ರು ಹೊರಗೆ ಕರ್ಕೊಂಡು ಹೋಕ್ಕಾರ ಅನ್ನೋ ಕಾರಣಕ್ಕೆ ಅವ್ರು ಹಿಂದೆ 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 ಹೋಕ್ಕವ ಏನೋ ಗೊತ್ತಿಲ್ಲ, ಹೆಣ್ಮಕ್ಳ ಜೊತೆಗೆ ಬರಂಗಿಲ್ಲ ಹುಡುಗರು. ನೋಡ್ರಿ ಬಂತು ಕಾಜು ಮಸಾಲ ಮತ್ತು ದಾಲ್ ರೋಟಿ, ತಂದೂರಿ ರೋಟಿ ಎಲ್ಲ ಬಂತು. ಮತ್ತು ಹಂಗೆ ಹೊಟ್ಟೆ ಹೊಟ್ಟೆ ಒಂದು ಭಾಳ ಹಸಿವಾಗಿತ್ತು, ಅದಕ್ಕೆ ತಿಂದು ಗಿಂದು ಉಂಡು ಗಿಂಡು ವಾಪಸ್ ಬರಾಕತ್ತೇವೆ ನೋಡ್ರಿ.